ನಮ್ಮ Hindu ಸಹೋದರರು ಏನ್ ತಿಳ್ಕೋಬೇಕು ಮುಸಲ್ಮಾನರ ಬಗ್ಗೆ? ಎಲ್ಲವನ್ನು ಈ ಸರ್ಕಾರ ಮುಸಲ್ಮಾನರಿಗೋಸ್ಕರ ಮೀಸಲಿಟ್ಬಿಟ್ಟಿದ್ಯಾ?
ಈ ಕುರಾಣದಲ್ಲಿ ಇಸ್ಲಾಂ ಬಿಟ್ರೆ ಮತ್ತೊಬ್ಬ ಸಹೋದರತ್ವ ಭಾವನೆನೇ ಇಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ. ಈ ಸುಮ್ಮ ಸಹೋದರತ್ವ ಅಂತ ಹೇಳಿ
ಒಂದು ಕನ್ನಡ ಅನುವಾದ ಪುಸ್ತಕ
ಅಧ್ಯಕ್ಷರೇ, ಯತ್ನಾಳ್
ಅಧ್ಯಕ್ಷರೇ, ಈ ಮೈನಾರಿಟಿ
ಕಲಿಸ್ತೇನೆ, ಕರೆಕ್ಟ್ ಓದಿ ಮತ್ತೆ ನಿಮ್ಮ ಅಭಿಪ್ರಾಯ ಹೇಳಿ.
ಅವರು ಹಿರಿಯರು.
ಈಗ ಮುಗಿಸಿ.
ಅಂದ್ರೇನು?
ಅನೈಲೇಷನ್ ಆಫ್ ಕಾಸ್ಟ್ ಅಂತ ಒಂದು ಎಸೆ ಬರ್ತಿದ್ದಾರೆ, ಓದಿ.
ನನ್ನ ಬಳಿ ಅಂಬೇಡ್ಕರ್ ಕೋಟ್ ಐತಿ.
ಅದಕ್ಕೂ ದಾಖಲೆ ಬೇಕಾ ಕೊಡ್ತೀನಿ ಬೇಕಿದ್ರೆ.
ಇಸ್ಲಾಂದಲ್ಲಿ ಸಹೋದರತ್ವ ಭಾವನೆ ಇಲ್ಲ.
ಸಮಾನತೆ ಇಲ್ಲ, ನಮ್ಮ ನಾವೇ ಸೃಷ್ಟಿ ಮಾಡ್ಕೊಂಡಿರೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಓಕೆ,
ಸರ್, ಅಂಬೇಡ್ಕರ್ ಹೇಳಿದ್ರು ಈ
ಅಕ್ಟೋಬರ್ 1951
ಬ್ರದರ್, ದಯವಿಟ್ಟು ಬೇಡ.
ದೇಶವನ್ನ ಧರ್ಮಾಧಾರಿತವಾಗಿ ತುಂಡು ಮಾಡಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ರು.
ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಮಧ್ಯಂತರ ಸಚಿವ ಸಂಪುಟಕ್ಕೆ
ಇಲ್ಲ, ಇದು ಕಾಲೇಜ್ ಲೆಕ್ಚರ್ ತರ ಎಲ್ಲ ಬಂದು
ಅಂಬೇಡ್ಕರ್
ನೀವು
ರಾಜೀನಾಮೆ
ಓದ್ಬಿಟ್ರೆ
ಮಾತಾಡಿ.
ನೀಡುತ್ತಾ 50% ಆಗುವವರೆಗೆ ನಮ್ದೊಳಗೆ ಚಂದ ಇರ್ತಾರೆ.
ಸರ್, ಮಾಧವಪ್ಪ ಸರ್ ಬೇಡ ಸರ್, ಕೂತ್ಕೊಳ್ಳಿ
50% ಆದ್ಮ್ಯಾಗ ಆ ಕುರ್ಚಿ ಮ್ಯಾಗ ಸಾವಿರ ಕುಂದಿರ್ತಾರೆ, ಯಾರು ಹಿಂದೂಗಳು ಕುಂದ್ರುದಿಲ್ಲ.
ಸರ್. ಅಧ್ಯಕ್ಷರೇ, ನಮ್ ರಕ್ಷಣೆಗೆ ಬರ್ಬೇಕು ತಾವು. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ತಳ ಹಂತದಲ್ಲಿ ಏನ್ ಮೆಸೇಜ್ ಹೋಗ್ತಾ ಇದೆ? ನಮ್ಮ Hindu ಸಹೋದರರು ಏನ್ ತಿಳ್ಕೋಬೇಕು ಮುಸಲ್ಮಾನರ ಬಗ್ಗೆ? ಏನಪ್ಪ ಇವ್ರು ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಿದಾರ, 4 ಲಕ್ಷ ಕೋಟಿ 4 ಲಕ್ಷ ಕೋಟಿ ಎತ್ಕೊಂಡು ಮುಸಲ್ಮಾನರು ಅವ್ರ ಮನೆಗೆ ಹೋಗ್ಬಿಟ್ಟಿದಾರ? ಎಲ್ಲವನ್ನು ಈ ಸರ್ಕಾರ ಮುಸಲ್ಮಾನರಿಗೋಸ್ಕರ ಮೀಸಲಿಟ್ಬಿಟ್ಟಿದ್ಯಾ? ಅಲ್ಲ, ತಪ್ಪು ಸಂದೇಶ ಹೋದ್ರೆ ನಾಳೆ ಸಮಾಜ ಒಗ್ಗೂಡ್ಸೋದು ಹೇಗೆ ಅಧ್ಯಕ್ಷರೇ? ನಾವು ಒಟ್ಟಾಗೆ ಬಾಳ್ಬೇಕಲ್ಲ ಈ ದೇಶ ಮುಂದೆ ಹೋಗ್ಬೇಕಾದ್ರೆ. ನಾವು ಸಮಾಜವನ್ನು ಒಡೆದ್ಬಿಟ್ರೆ ಈ ದೇಶ ಪ್ರಗತಿ ಮಾಡೋದಕ್ಕೆ ಸಾಧ್ಯನಾ? ನಾವು ಸಮಾಜದಲ್ಲಿ ಒಂದು ಈ ತರ ಮಾತನಾಡಿ ವಿಷ ಬಿತ್ಸ್ಬಿಟ್ರೆ ನಾಳೆ ಒಡೆದಾಡ್ಕೊಂಡು ಬೆಂಕಿ ಹಚ್ಚೋದ್ರೆ ನಮ್ಮ ರಾಜ್ಯದ ರೆಪ್ಯುಟೇಷನ್ನು, ನಮ್ಗೆ ಬರ್ಬೇಕಾಗಿರೋದು ಹೂಡಿಕೆ, ಏನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಸೇಜ್ ಕಳಿಸ್ತೀವಿ ಅಧ್ಯಕ್ಷರೇ? ದಯವಿಟ್ಟು ಅದಕ್ಕೆ ಬೇಡ. ನಮ್ಗೆ ಸಿಕ್ಕಿರ್ತಕ್ಕಂಥದ್ದು 1%,
ಓಕೆ,
ಅದನ್ನು ಕೂಡ ಈ ಮಟ್ಟದಲ್ಲಿ ಹೀನಾಯವಾಗಿ ನಮ್ಮನ್ನು ನೋಡೋದು ಬಿಡಿ ಅಂತ ನಾನು ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷರೇ.
ಅಧ್ಯಕ್ಷರೇ, ಈ ಕುರಾಣದಲ್ಲಿ ಇಸ್ಲಾಂ ಬಿಟ್ರೆ ಮತ್ತೊಬ್ಬ ಸಹೋದರತ್ವ ಭಾವನೆನೇ ಇಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ.
ಆಯ್ತು ಆಯ್ತು, ಮತ್ತೆ ನೋಡ, ಈಗ ಬಜೆಟ್ ಮುಗೀಲಿ,
ನಾವಲ್ಲ,
ಆಯ್ತು, ನಾನು
ಬಜೆಟ್
ಇವರು ಸಹೋದರತ್ವನೇ ಇಲ್ಲ ಇಲ್ಲಿ.
ಮಾತಾಡಿದ್ಮೇಲೆ ಅದಕ್ಕೆ ಮಾತಾಡಿ
ಆಯ್ತು, ಬಜೆಟ್ ಮುಗಿ ಮತ್ತೆ ಅಲ್ಲ,
ಮತ್ತೊಂದು ಧರ್ಮ ನಾಶ ಮಾಡೋದು
ಅದಕ್ಕೆ
ಅದಿಲ್ಲಿ ಚರ್ಚೆ
ಬಿಡ್ರಿ.
ಬಾಬಾ ಸಾಹೇಬ್
ಮಾಡೋ
ಖರ್ಗೆ ಅವ್ರು, ನಿಮ್ದು ಏನ್ ಕೆಲಸ ಐತಿ?
ಅಂಬೇಡ್ಕರ್ ಅವರು ಅದಕ್ಕೆ Hindu ಧರ್ಮನೂ ಬಿಟ್ಟಿದ್ದು.
ಕರೆಕ್ಟ್
ಭ್ರಾತತ್ವ ಇಲ್ಲ,
ಎಲ್ಲಮ್ಮನ ಗುಡ್ದಾಗ ಮುಲ್ಲಂದ ಏನ್ ಕೆಲಸ? ಸುಮ್ ಕುಂದ್ರಿ ಸ್ವಲ್ಪ.
ನೋಡಿ
ಸಮಾನತೆ ಇಲ್ಲ, ಅದಕ್ಕೆ ಹಿಂದುತ್ವನೂ ಬಿಟ್ರು.
ನೋಡ್ರಿ ಅಧ್ಯಕ್ಷರೇ,
ನೋಡಿ, ಈಗ ಈಗ ಚರ್ಚೆ ಬೇಡ.
ಬೇರೆ ಯಾವ ಧರ್ಮನೂ ಸ್ವೀಕಾರ ಮಾಡಿಲ್ಲ, ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದು.
ಇಸ್ಲಾಂದಲ್ಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವ ಭಾವನೆನೇ
ಅಲ್ಲ, ಅವರು Hindu ಆಗಿ ಹುಟ್ಟಿದ್ರೆ Hindu ಆಗಿ
ನೋಡಿ,
ಇಲ್ಲ.
ಸಾಯಲ್ಲ ಅಂತ ಹೇಳಿದ್ರು.
ನಾ ಹೇಳಿದ ಕೇಳಿ,
Very clearly
ಇದು ನಾ ಹೇಳಿದ್ದಲ್ಲ,
ನೀವೆಲ್ಲವೂ ಕೂಡ
I was born
Hindu ಆಗಿ
correct ಆಗಿ
Hindu.
ಹುಟ್ಟಿದ್ರೆ Hindu ಆಗಿ ಸಾಯಲ್ಲ ಅಂತ ಹೇಳಿದ್ರು.
ಯತ್ನಾಳ್ ಅವ್ರೆ, ನಿಮ್ಗೆ ಒಂದು ಕುರಾನ್ ಕನ್ನಡ ಅನುವಾದ ಕೊಡುವ, ಅವ್ರಿಗೆ ಒಂದು ಭಗವದ್ಗೀತೆ ಕೊಡುವ, ಇನ್ನೊಂದು ಬೈಬಲ್ ಕೊಡುವ,
ಹೇಳಿದ್ದು. ಅದಕ್ಕ ಇವ್ರು ಹೇಳಕತ್ತಾರಲ್ಲ, ದಯವಿಟ್ಟು
ಧರ್ಮದಲ್ಲಿ ಸಮಾನತೆ ಸಿಗೋದಿಲ್ಲ,
ಮೂರನ್ನು ಮೂರು ಬಾಯಾಟ ಮಾಡಿ ಚರ್ಚೆ ಮಾಡುವ.
ಹಿಂದೂಗಳು
ಅಲ್ಲ, ಬೌದ್ಧ ಧರ್ಮ ಕೂಡ ಇದೇ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮ.
ಆ ಧರ್ಮದಲ್ಲಿ ಸಮಾನತೆ ಸಿಗೋದಿಲ್ಲ.
ಹಿಂದೂಗಳು ಸಹೋದರರಲ್ಲ,
ಬೌದ್ಧ ಧರ್ಮ ಕೂಡ ಇದೇ ನೆಲದಲ್ಲಿ
ಒಂದು ಕುರಾನ್ ಕಾಪಿ ನಿಮ್ಗೆ ಕೊಡುವ,
ನಾವೆಲ್ಲ ಕಾಪೀರರು ಅಂತ
ಹುಟ್ಟಿರ್ತಕ್ಕಂಥ ಧರ್ಮ.
ಆಗ ಅದೆಲ್ಲ ಗೊತ್ತಾಗ್ತದೆ ಏನಿದೆ ಏನಿಲ್ಲ ಅಂತ ಹೇಳಿ.
ಹೇಳ್ತಾರೆ. ಕುರಾಣದಲ್ಲಿ ಏನ್ ಹೇಳ್ತದೆ?
ನಾವು ಓದಿ ಅದು ಇಲ್ಲಿ
ನಮ್ಮ ದೇಶದಾಗ ಹುಟ್ಟಿದ್ದು,
ಹಿಂದೂಗಳು
ಚರ್ಚೆ ಯಾಕೆ?
ನಮ್ಮ ದೇಶದಾಗ ಹುಟ್ಟಿದ್ದು.
ಕಾಪೀರರು, ಅವ್ರನ್ನ ಮೊದಲು ಹೊಡೀರಿ ಅಂತ ಹೇಳ್ತಾರ.
ಒಂದು ಪುಸ್ತಕ ನಿಮ್ಗೊಂದು ಒಂದು ಕನ್ನಡ ಅನುವಾದ ಪುಸ್ತಕ
ಈ ಸುಮ್ಮ ಸಹೋದರತ್ವ ಅಂತ ಹೇಳಿ ಅಧ್ಯಕ್ಷರೇ,
ಅಧ್ಯಕ್ಷರೇ.
ಕಲಿಸ್ತೇನೆ, ಕರೆಕ್ಟ್ ಓದಿ ಮತ್ತೆ ನಿಮ್ಮ ಅಭಿಪ್ರಾಯ ಹೇಳಿ.
ಈ ಮೈನಾರಿಟಿ
ಯತ್ನಾಳ್ ಅವರು ಹಿರಿಯರು
ಈಗ ಮುಗಿಸಿ.
ಅಂದ್ರೇನು?
ಅಧ್ಯಕ್ಷರೇ.
ಆಯ್ತು ಬಿಡಿ, ಟೈಮ್ ಆಯ್ತು.
ಅಲ್ಪಸಂಖ್ಯಾತ
ಅಲ್ಲ
ಇಲ್ಲ, ಅಧ್ಯಕ್ಷರೇ, ಇವ್ರ ಧರ್ಮದ
ಆಯ್ತು,
1.5, 2, 3%
ಇತಿಹಾಸನೇ
ಚರ್ಚೆ ಬೇಡ.
ಅಂದ್ರೆ ಮೈನಾರಿಟಿ, 16% ಅದಾರ.
ಗೊತ್ತಿಲ್ಲ ಇವರಿಗೆ, ಇನ್ನ ಬೇರೆ ಧರ್ಮದ ಇತಿಹಾಸ ಹೇಳ್ತಾ ಇದ್ದಾರೆ ಇವರು.
ಇವ್ರು ಹೆಂಗ್ ಮೈನಾರಿಟಿ ಆಗ್ತಾರೆ?
ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಇವರು ಅಧ್ಯಕ್ಷರ
ಅಲ್ಲ
Hindu ಧರ್ಮವನ್ನ ಯಾಕೆ ತ್ಯಜಿಸಿದ್ರು
16%
ಯಾಕೆ ಇದೆಲ್ಲ ಚರ್ಚೆ ಈಗ?
ಹೇಳ್ಬಿಡ್ಲಿ, ಹೇಳಿ.
ಬಾಬಾ ಸಾಹೇಬ್ ಹೇಳ್ಯಾರ.
ನಾಗ್ಪುರ್ನಲ್ಲಿ ದೊಡ್ಡ ಭಾಷಣನೇ ಮಾಡಿದ್ದಾರೆ ಸರ್. ಅನೈಲೇಷನ್ ಆಫ್ ಕಾಸ್ಟ್ ಅಂತ ಒಂದು ಎಸೆ ಬರ್ದಿದ್ದಾರೆ, ಓದಿ.
ನನ್ನ ಬಳಿ ಅಂಬೇಡ್ಕರ್ ಕೋಟ್ ಐತಿ.
ಅದಕ್ಕೂ ದಾಖಲೆ ಬೇಕಾ ಕೊಡ್ತೀನಿ ಬೇಕಿದ್ರೆ.
ಇಸ್ಲಾಂದಲ್ಲಿ ಸಹೋದರತ್ವ ಭಾವನೆ ಇಲ್ಲ,
ಸಮಾನತೆ ಇಲ್ಲ, ಚತುರ್ವರ್ಣದಲ್ಲಿ ನಮ್ಗೆ ಅವಕಾಶ ಇಲ್ಲ.
ಇಸ್ಲಾಮೇತರರೆಲ್ಲರೂ ಕಾಫೀರರು, ಮೊದಲು ಅವ್ರನ್ನ ಹೊಡಿಬೇಕು, ಎಲ್ಲ ಧರ್ಮ ನಾಶ ಮಾಡಬೇಕು, ಇಸ್ಲಾಂ ಒಂದೇ ಉಳಿಬೇಕು, ಅವ್ ಖರ್ಗೆನು ಹೊಡಿಬೇಕು, ಯತ್ನಾಳ್ ಹೊಡಿಬೇಕು.
ಅದ ನೋಡಿ, ಅದ್ರಲ್ಲೂ ಇಲ್ಲ ಇದ್ರಲ್ಲೂ ಇಲ್ಲ ಅಂತ ಎಲ್ಲಾನು ವರ್ಣನೆ ಮಾಡಿದ್ದಾರೆ. ಸಿಖ್ ಧರ್ಮದ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ, ಕ್ರೈಸ್ತ ಧರ್ಮದ ಬಗ್ಗೆ,
ಅಧ್ಯಕ್ಷರೇ,
ಖರ್ಗೆ ಬಚಾವ್ ಆಗುದಿಲ್ಲ.
ಬೌದ್ಧ ಧರ್ಮದ ಬಗ್ಗೆ ಸವಿಸ್ತಾರವಾಗಿ 12 ವರ್ಷ
ಆಯ್ತು, ಈಗ
50% ಮುಸ್ಲಿಮರಾದ್ರೆ priyankkharge ಬಚಾವ್ ಆಗುದಿಲ್ಲ,
ಅಧ್ಯಯನ ಮಾಡಿದ್ಬಿಟ್ಟು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದು. ಆ
ಯತ್ನಾಳ್
ನಮ್ಮ ಮಹಾದೇವಪ್ಪ ಬಚಾವ್
ಧರ್ಮದಲ್ಲಿ ನಮ್ಗೆ ಜಾಗ ಇಲ್ಲ
ಯತ್ನಾಳ್ ಅವ್ರೆ,
ಆಗುದಿಲ್ಲ, siddaramaiah ಬಚಾವ್ ಆಗುದಿಲ್ಲ,
ಅಂದ್ಬಿಟ್ಟು ಬರೇ ಒಂದೇ ಒಂದು ಗ್ರಂಥವನ್ನ ಇಟ್ಕೊಂಡು ಅಧ್ಯಕ್ಷರ,
ಯತ್ನಾಳ್ ಅವ್ರೆ,
ರಾಹುಲ್ ಗಾಂಧಿ ಬಚಾವ್ ಆಗುದಿಲ್ಲ, ಸೋನಿಯಾ ಗಾಂಧಿ ಬಚಾವ್
ಯಾವ ಗ್ರಂಥದಲ್ಲೂ ಕೂಡ ದ್ವೇಷ ಬಿತ್ತಬೇಕು ಅಂತ ಇಲ್ಲ.
ಗೊತ್ತಾಯ್ತು,
ಆಗುದಿಲ್ಲ.
ಅಧ್ಯಕ್ಷರೇ, ಮಾನ್ಯ
ಯಾವ ಗ್ರಂಥದಲ್ಲೂ ನಮ್ ನಮ್ ಇಂಟರ್ಪ್ರಿಟೇಷನ್ ಮಾಡ್ಕೊಂಡಿದೀವಿ ಅಷ್ಟೇ.
ಆಯ್ತು.
ಮಾನ್ಯ ಅಧ್ಯಕ್ಷರೇ,
ಈಗ ಯತ್ನಾಳ್ ಅವರೇ,
ಯಾವ ಗ್ರಂಥದಲ್ಲೂ ಕೂಡ ದ್ವೇಷ ಅಂತ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ನಮ್ ನಮ್ ನಾವೇ ಸೃಷ್ಟಿ ಮಾಡ್ಕೊಂಡಿರೋದು ಎಲ್ಲಾನು ಕೂಡ.
ಆಯ್ತು
ನಾವು ಈಗ ಎಲ್ಲಾರು ಕೂಡ ಯಾರು ನಮ್ಮ ಯಾವ್ದೋ ಸಂಘಗಳು ಬರೋದು, ಸಂಘಟನೆಗಳು ಬರೋದು,
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ ಅವಕಾಶ ಕೊಟ್ರಿ. ಈ ಖರ್ಗೆ ಅವ್ರದ್ದೆಲ್ಲ ಬಣ್ಣ ಬಣ್ಣ ಬಯಲು ಮಾಡ್ತೀವಿ ನಾವು.
ಏನ್ ಬಣ್ಣ ಬಯಲು ಮಾಡ್ತಾರೆ
ಆಯ್ತು, ಕೂತ್ಕೊಳ್ಳಿ ಈಗ.
ಅಂಬೇಡ್ಕರ್ ಅವ್ರದ್ದು ಏನ್ ಹೇಳ್ಯಾರ ಅನ್ನೋದು ಬಣ್ಣ ಬಯಲು ಮಾಡ್ತೀವಿ ನಾವು.
ಸರ್? ಕಾಂಗ್ರೆಸ್ ಬಗ್ಗೆ ಪುಸ್ತಕನೇ ಬರೆದ್ಬಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನೀವು ಅರೇ ಬಿಡ್ರಿ, ನೀವು ಅಲ್ಲ, ನಿಮ್ಮ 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 ಪ್ರಿಯಾಂಕ್ ಅವರೇ,
What Congress has done for Dalits and depressed classes ಪುಸ್ತಕನ ಬರೆದ್ಬಿಟ್ಟಿದ್ದಾರೆ. ನಾವು ಇತಿಹಾಸ ತಿರ್ಚಕ್ಕಾಗಲ್ಲ, ನೀವು ತಿರ್ಚ್ಲಿಕ್ಕೆ ಪ್ರಯತ್ನ ಮಾಡಬೇಡಿ.
ಆಯ್ತು
ನಾನು ಹೇಳಿದ್ದೀನಲ್ಲ ಮೊನ್ನೆನೆ, ಸಾವರ್ಕರ್ ಬಗ್ಗೆ ನೀವು ಕೇಳಿದ್ರಿ, ಕೊಟ್ಟೆ.
ಅಧ್ಯಕ್ಷರ, ಇವರು
Hindu ಧರ್ಮದ ಬಗ್ಗೆ ಕೇಳಿದ್ರಿ, ಕೊಟ್ಟೆ.
ಪ್ರಿಯಾಂಕಾ ಖರ್ಗೆ ಅಜ್ಜಿನ ಹೊಡೆದವ್ರು ಯಾರು?
ಯಾವ ದಾಖಲೆಗಳು ಬೇಕು
ರಜಾಕರು.
ಆಯ್ತು
ನಿಮ್ಗೆ ಅದೇ ಸ್ವಾಭಿಮಾನ ಇಲ್ಲ.
ಕೊಡಿ.
ನಿಮ್ಮ ಅಜ್ಜಿನ
ಯತ್ನಾಳ್ ಅವ್ರೆ,
ಪದೇ ಪದೇ ಅದೇ ಹೇಳ್ತಾರೆ.
ಹೊಡೆದವ್ರು ಯಾರು? ರಜಾಕರು.
ಆಯ್ತು ಯತ್ನಾಳ್, ಶುಕ್ರವಾರ ಮೊನ್ನೆ ಮಾತಾಡಿ.
ನಿಮ್ಮ ತಂದೆಯವ್ರು ನೋಡ್ಕೋತಿದ್ರು ತಾಯಿ ನೋಡಿವಾಗ.
ಯಾವ
ಯತ್ನಾಳ್ ಶುಕ್ರವಾರ ಮಧ್ಯಾಹ್ನ
ನೀವು ಏನೋ
ಗ್ರಂಥ ಸರ್? ನಿಮ್
ಮಾತಾಡಿ.
ನೈತಿಕತೆ ಇಲ್ಲ.
ಗ್ರಂಥಗಳಲ್ಲಿ ನಮ್ಗೆಲ್ಲ ಅವಕಾಶನೇ ಇರ್ಲಿಲ್ಲಲ್ಲ,
ಶುಕ್ರವಾರ
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ ನೈತಿಕತೆ ಇಲ್ಲ.
ಯತ್ನಾಳ್ ಅವರೇ,
ಯಾರಿಗೂ ಅವಕಾಶ ಇರಲಿಲ್ಲ. ಅದಕ್ಕೆ ಗುರುನಾರಾಯಣವ್ರು ಹುಟ್ಟಿದ್ದು, ಬಸವಣ್ಣನವ್ರು ಹುಟ್ಟಿದ್ದು, ಏನು ಗುರು ಗೋವಿಂದ್ ಸಿಂಗ್ ಅವ್ರು ಹುಟ್ಟಿದ್ದು.
ಅಂಬೇಡ್ಕರ್ ಅವ್ರು ಏನ್ ಹೇಳ್ಯಾರ ಇವತ್ತ? ಬಸವಣ್ಣ ಬಿಡ್ರಿ, ಎಲ್ಲಿ ಬಸವಣ್ಣ? ಬರೇ ಬಸವಣ್ಣನ ಫೋಟೋ ಹಾಕಿರಿ.
ಬಸವಣ್ಣವ್ರು ಯಾವ ಜಾತಿ ಸರ್?
ಈ
ಬಸವಣ್ಣನವ್ರು ಯಾವ ಜಾತಿ ಹೇಳ್ರಿ?
ರಾಜ್ಯದಲ್ಲಿ ಲಿಂಗಾಯತರು, ಒಕ್ಕಲಿಗರು ಇವ್ರು ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ.
ಅರೆ ನೀವ್ ಹೇಳ್ರಿ, ಬಸವಣ್ಣನವ್ರು ಯಾವ ಜಾತಿ? ಬಸವಣ್ಣನವರು ಯಾವ ಜಾತಿ?
ನೀವು ಹಳ್ಳಿ ಬಳ್ಳಿ ಹೋಗಿ ಸಾಬರಿ
ಯಾವ ಧರ್ಮದವರು
ಅದು ಬೇಡ ಕಾರ್ರೆ
ಇದು ಸಾಬರಿ
ಬಸವಣ್ಣನವರು?
ಪ್ರಿಯಾಂಕ್, ಈಗ ಚರ್ಚೆ
ಸರ್ಕಾರ, ಇದು
ಇಲ್ಲ,
ಬೇಡ.
ಪಾಕಿಸ್ತಾನ ಸರ್ಕಾರ.
ಯಾರ ಅಧ್ಯಕ್ಷರೇ, ಚರ್ಚೆ ಮಾಡ್ಬೇಕಂದ್ರೆ ಮಾಡೋಣ.
ಆಯ್ತು ಯತ್ನಾಳ್ ಅವರೇ, ಅಲ್ಲ ಆಯ್ತು, ನಾನು ಮಾಡಿ.
ಸುಮ್ನೆ ಒಂದ್ ಗ್ರಂಥದ ಬಗ್ಗೆ ಮಾಡೋಣ, ಎಲ್ಲಾ ಗ್ರಂಥದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಇದು ಚರ್ಚೆ ಬೇಡ, ಮುಗಿಸಿ. ಮತ್ತೆ ತಪ್ಪಾಭಿಪ್ರಾಯ ಬೇಡ. ನಾವು ಯತ್ನಾಳ್ ಬಗ್ಗೆ ಒಂದು ಕನ್ನಡ ಅನುವಾದ ಕುರಾನ್ ಅನ್ನು ಕಲಿಸುವ. ಅವ್ರು ಕರೆಕ್ಟ್ ಓದಿ ನೆಕ್ಸ್ಟ್ ಸೆಷನ್ ಅವ್ರು ಕರೆಕ್ಟ್ ಆಗಿ ಬರ್ತದೆ.
ಇಲ್ಲ, ಅದಕ್ಕೆ ಒಂದು ಸೆಷನ್ ಇಡಬೇಕು ಅಧ್ಯಕ್ಷ. ನಾವು.
ಇಲ್ಲ ಅಧ್ಯಕ್ಷರೇ, ಇದ್ರ ಬಗ್ಗೆ ಚರ್ಚೆಗೆ ಸ್ಯಾಟರ್ಡೆ ಕೊಡಿ.
ಇಲ್ಲಿ ಇಲ್ಲಿ
ಸ್ಯಾಟರ್ಡೆ ಸಂಡೇ.
ನಿಮ್ಮ ಕುರಾಣದು ನಾವು ಓದೀವಿ.
ಹಸಿಲ್ಲ.
ಅಲ್ಲಿ
ಆಯ್ತು, ಈಗ ಇಲ್ಲಿ ಚರ್ಚೆ ಮಾಡಿದ್ರೆ ಆಗ್ತದ?
ಇಸ್ಲಾಂ ಬಿಟ್ರೆ ಮತ್ತೊಂದಕ್ಕೆ ನೀವು ಅಣ್ಣತಮ್ಮರ
ಅದು ಮತ್ತೆ ಇನ್ನೊಂದು ದಿವಸ ಫಿಕ್ಸ್ ಮಾಡ್ಬೇಕಾಗಿದೆ. ಈಗ
ಒಂದ್ ಟೈಮ್ ಫಿಕ್ಸ್
ತಿಳ್ಕೊಂಡಿಲ್ಲ.
ರಿವಿಷನ್ ಕಂಪ್ಲೀಟ್ ಮಾಡಿ.
ಮಾಡೋಣ ಬಿಡಿ.
ಈ 50% ಆದ್ರೆ priyankkharge ಉಳಿದಿಲ್ಲ,
ನಾನು ಕನ್ನಡ ಪುಸ್ತಕ ಅನುವಾದ,
ಮನುಸ್ಮೃತಿ ಓದಿದ್ದೀರಾ?
siddaramaiah ಮುಖ್ಯಮಂತ್ರಿ
ಒಂದು ಕನ್ನಡ
ಮನುಸ್ಮೃತಿ ಓದಿದ್ದೀರಾ
ಆಗುದಿಲ್ಲ,
ಅನುವಾದ ಕುರಾನ್ ನಿಮ್ಗೆ
ಸರ್?
ಕಟೀಲ್ ಮಾದೇವಪ್ಪ
ಕಲಿಸುವ, ಭಗವದ್ಗೀತೆ
ಓದಿದ್ದೀರಾ?
ಸೋಷಿಯಲಿಸ್ಟ್ ಆಗುದಿಲ್ಲ,
ಅದಕ್ಕೋಸ್ಕರ ಒಂದ್ 2 ದಿವಸ ಬರೀ ಇದ್ರ
ಮನುಸ್ಮೃತಿ ಓದಿದಾರ ಕೇಳಿ ಅಧ್ಯಕ್ಷರೇ.
ಎಚ್ ಕೆ ಪಾಟೀಲ್
ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ 2 ದಿವಸ
ಕುರಾನ್ ಬಗ್ಗೆ ಅಧ್ಯಯನ ಮಾಡ್ತಾರೆ, ಸ್ವಾಗತ.
ಕಾನೂನು ಮಂತ್ರಿ ಆಗುದಿಲ್ಲ, ಮೈಬೂಬ್
ಆಯ್ತು.
2-3 ನಿಮಿಷ ನಾನು
ಸಾಬ್, ಗೈಬೂಬ್
ಅಲ್ಲ,
ಮುಗಿಸ್ಬಿಡ್ತೀನಿ ಅಧ್ಯಕ್ಷ.
ಸಾಬ್, ಗಫಾರ್ ಸಾಬ್ ಎಲ್ಲಾರು ಮುಖ್ಯಮಂತ್ರಿನವರೇ, ರಾಜ್ಯಪಾಲರು ಅವರೇ.
ಇಲ್ಲ, ಮನುಸ್ಮೃತಿ ಓದಿದ್ದೀರಾ ಅಣ್ಣ? ಮನುಸ್ಮೃತಿ ಬಗ್ಗೆ ಏನು ಅಭಿಪ್ರಾಯ ತಮ್ಮದು?
9 ಗಂಟೆ ರಿಜ್ವಾನ್ ಮುಗಿಸ್ತೇನೆ.
ನೀವು
ರಿಜ್ವಾನ್ ನೆಕ್ಸ್ಟ್.
ಸರ್, ಅವರು
ಇಲ್ಲ,
50%
ಸುರೇಶ್ ಸುರೇಶ್
ಮನುಸ್ಮೃತಿ ಬಗ್ಗೆ ಏನ
ಮುಸ್ಲಿಮರ ಯಾಕೆ?
ಶೆಟ್ರೆ ಮಂತ next ready.
ಅಭಿಪ್ರಾಯ ತಮ್ಮದು? ಅಧ್ಯಕ್ಷ, ಅದನ್ನು ಓದಿದ್ದೀರಾ?
I finish finish finish.
ಇನ್ನು ಎಷ್ಟೊತ್ತು ಮಾಡೋದು?
ಅದೇ ಅವರು ಅವಕಾಶ ಇಲ್ಲ ಅಧ್ಯಕ್ಷ, ಎರಡು ಎರಡು ಕನ್ಕ್ಲೂಡ್ ಮಾಡ್ಬಿಡ್ತೀನಿ.
ಸಾಕು ಸಾಕು, ಆಯ್ತು. ಅಲ್ಲ, ಟೈಮ್ ಆಯ್ತಪ್ಪ.
ಇಲ್ಲ ಅಧ್ಯಕ್ಷ, ದಯವಿಟ್ಟು
ಅಲ್ಲ, ಆಯ್ತು, 20 20 20 minutes ಆಯ್ತು.
ಅಲ್ಲ priyankkharge ಹಲಾಲ್
ದಯವಿಟ್ಟು ಇಲ್ಲ ಅಧ್ಯಕ್ಷ.
ಮಂತಾರ ಸುರೇಶ್
ಕುರಾನ್ ಹೇಳತ್ತೆ, ಹರಾಮ್ ಏನು ಅಂತ ಹೇಳತ್ತೆ, ಅದನ್ನೊಂದ್ ಸ್ವಲ್ಪ ಹೇಳಿ ಅವರು. ಹರಾಮ್ ಅಂದ್ರೆ ಏನು ಅಂತ.
ಕಬೀರ್ ಅವ್ರದ್ದು ಬಿಡ್ರಿ, ಅಂಬೇಡ್ಕರ್ ಅವ್ರದ್ದು ಹೇಳ್ರಿ ನೀವು, ಬಿಟ್ಟು ಕಬೀರ್ ಅವ್ರಿಗೆ ಹೊಂಟ್ರಿ.
ಮಹಾತ್ಮ ಕಬೀರ್ ಅವರು, ಅಂಬೇಡ್ಕರ್ ಅವರು ಮತ್ತು ಗಾಂಧೀಜಿಯವರು Hindu ಮುಸಲ್ಮಾನರು ಜೊತೆ ಜೊತೆಯಾಗಿ ಸಹೋದರಂತೆ ಹೋಗ್ಬೇಕು ಅಂತ ಹೇಳಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತೀನಿ ಕೇಳಿ, the basic concept.
ಆಯ್ತು, ಚೆನ್ನಾಗಿ ನೀವು ಅದಕ್ಕೆ ಚರ್ಚೆ ಮಾಡಿ.
ಇರಿ ಅಧ್ಯಕ್ಷ, ಇರ್ಲಿ ಇರ್ಲಿ ಬಸಪ್ಪ
ಅದು
ದೇಶ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಚೆನ್ನಿ ಅವರೇ, ಅದು ಮತ್ತೆ ಇತಿಹಾಸ ಮತ್ತೆ ಕಲಿಯುವ, ಅದ್ರಲ್ಲಿ ಬಹಳ ಮಾತಾಡ್ಲಿಕ್ಕೆ ಇದೆ.
ಇತಿಹಾಸ ಕೇಳೋಣ ಸರ್.
ಅದು ಇಲ್ಲಿ ಇತಿಹಾಸ
ಅವ್ರು ಹೇಳ್ತಾ ಇದ್ದಾರೆ ಸರ್, ಅದಕ್ಕೆ ಕೇಳೋಣ.
ಸರ್, ಒಳ್ಳೇದು ಮಾತಾಡ್ಲಿ, ಇತಿಹಾಸದ
ಮಾತಾಡೋದಲ್ಲ, ಅದು ಅಲ್ಲಿ ಇಲ್ಲಿ ತುಂಬಾ ಇದೆ ಇತಿಹಾಸ ಮಾತಾಡ್ಬೇಕಾದ್ರೆ.
ಧರ್ಮಾಧಾರಿತವಾಗಿ ದೇಶ ಹೊಡೆದಿದ್ದು ನಾವ?
ಬಗ್ಗೆ ಎಷ್ಟು ಮಾತಾಡ್ತಾರೆ ಒಳ್ಳೇದು.
ಅಧ್ಯಕ್ಷ, ದಯವಿಟ್ಟು ನಾನು
ಇತಿಹಾಸ ತುಂಬಾ ಇದೆ ಹೇಳ್ಬೇಕಾದ್ರೆ, ಯಾಕೆ ಹೊಡೆಯಿತು, ಏನಾಯ್ತು ಅಂತ ಹೇಳಿಕೊಂಡು.
ಕತೆ ಹೇಳ್ತಿರಲ್ಲ ನಮಗೆ, ನಮಗೆ ಕತೆ ಹೇಳ್ತಿರಲ್ಲ.
Two nation theory was first proposed by Mister Veer Savarkar.
ದೇಶವನ್ನ ಧರ್ಮಾಧಾರಿತವಾಗಿ ವಿಭಜನೆ ಮಾಡಿದ್ ಯಾರ್ರಿ?
Challenge ಮತ್ತೊಂದು ಚಾಲೆಂಜ್
ಮುಗಿಸಿ ಬೇಗ,
ಆಯ್ತು,
ಮಾಡ್ತೀರಾ?
ನಿಮ್ಮ ಮಾತಾಡಿ.
ಹಿಂದೂಗಳಿಗೆ
ನಾವಲ್ಲ, ನೀವು
ರೀ, ಮೊನ್ನೆ ತಾನೇ ನೀವು ಬಿಟ್ಬಿಟ್ಟಿದ್ದೀರಾ sir.
ಭಾರತ, ಮುಸಲ್ಮಾನರಿಗೆ ಪಾಕಿಸ್ತಾನ.
ಅಧ್ಯಕ್ಷರೇ,
ಅಂದ್ರೆ ಪಾಕಿಸ್ತಾನಕ್ಕೆ ಮುಸಲ್ಮಾನರು.
2-3 ಮಿನಿಟ್ಸ್ ವೈಂಡ್ ಅಪ್ ಮಾಡ್ತೀನಿ.
First time two nation
ಧರ್ಮಾಧಾರಿತವಾಗಿ ದೇಶ ಹೊಡೆದಿದ್ದೀರ.
ಆಯ್ತು
theory was
ನನ್ನ ಟೈಮ್ ಅವ್ರು ತಗೊಂಡ್ಬಿಟ್ರೆ ನಾನು ಏನ್ ಮಾಡೋದು
ಈಗ
proposed by
ಅವ್ರು ಹೇಳ್ತಾರ
ಆಯ್ತು
Mister Veer Savarkar.
ರೇ ಸ್ವಾಮಿ,
ಅಧ್ಯಕ್ಷರೇ,
Challenge, ಅದಕ್ಕೂ ಚಾಲೆಂಜ್ ಕಟ್ತೀರಾ?
ಸಾವರ್ಕರ್ ಬಗ್ಗೆ ಮಾತಾಡಿದ್ರೆ ಹುಷಾರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು,
ಇನ್ನೊಂದು ಚಾಲೆಂಜ್ ಸರ್,
ಸ್ವಾತಂತ್ರ್ಯ
ಆಯ್ತು
ಅಧ್ಯಕ್ಷ?
ತಂದ್ಕೊಟ್ಟಿರೋದು ಅವರೇ,
ಜವಾಹರ್ಲಾಲ್ ನೆಹರು
ಪೂರ್ತಿ ನಾನು ಮಾತಾಡ್ಬೇಕು.
ಚಾಲೆಂಜ್.
ನೀವಲ್ಲ,
ಸಚಿವ ಸಂಪುಟಕ್ಕೆ
ವೀರ್ ಸಾವರ್ಕರ್ ಅವರು
ನೀವಲ್ಲ.
ರಾಜೀನಾಮೆ ಕೊಟ್ಟಾಗ ಹೇಳ್ತಾರೆ,
ಆಯ್ತು ಚೆನ್ನವರೇ,
ಪ್ರಪೋಸ್ ಮಾಡಿದ್ದು.
ಸ್ವಾತಂತ್ರ್ಯಕ್ಕೋಸ್ಕರ ಬಡದಾಡಿದವರು ಸಾವರ್ಕರ್.
ಮುಸ್ಲಿಮರ ರಕ್ಷಣೆ ಬಗ್ಗೆ ಸರ್ಕಾರ ತೋರಿಸುವ
ಅಯ್ಯೋ, ಇತಿಹಾಸನೇ ಗೊತ್ತಿಲ್ಲ ಇವ್ರಿಗೆ.
ಯಾಕೆ ಮಾತಾಡ್ತೀರಿ?
ರಾಜಕಾರಣಿಗಳು ಪ್ರಧಾನಮಂತ್ರಿಗಳ
ಇತಿಹಾಸನೇ
ಯಾಕೆ ಕ್ವಶನ್ ಮುಗೀತು?
ಸಂಪೂರ್ಣ ಸಮಯ
Hindu ಮುಸಲ್ಮಾನ್ ಒಟ್ಟಿಗೆ
ಇದರಲ್ಲಿ ಚರ್ಚೆ ಅಗತ್ಯ ಉಂಟಾ?
ಮತ್ತು ಗಮನ ಮುಸ್ಲಿಮರ ರಕ್ಷಣೆಗೆ
Two nation theory first proposal ಯಾವಾಗ ಆಗಿದೆ ಹೇಳಿ,
ಸುಮ್ಮನೆ ಇರಿ ಸರ್, ಓಲೆ ಯಾಕೆ
ಮೀಸಲಾಗಿರುತ್ತದೆ.
ರಿಜ್ವಾನ್ ಮಾತಾಡಿ,
ಮಾತಾಡ್ತೀರ?
ಭಾರತದ
ಬಿಡಿ ಸರ್, ಓಲೆ.
ನೀವು ಮಾತಾಡಿ,
ಮುಸ್ಲಿಮರಿಗೆ ಎಲ್ಲಿ ಮತ್ತು
ಸುಮ್ಮನೆ ಏನೇನೋ ಹೇಳ್ಬಾರ್ದು.
2 ಮಿನಿಟ್ಸ್ ನನ್ಗಿರೋದು
ಯಾವಾಗ
ನೀವು
ಮಾತಾಡ್ಬೇಕು.
ಬೇಕಾದರೂ ಗರಿಷ್ಠ
ಮಾತಾಡಿ, ಅವ್ರು
ಸತ್ಯನ
ರಕ್ಷಣೆ ನೀಡುವ ಬಯಕೆಯಿಂದ
ಕೂತ್ಕೊಳ್ತಾರೆ, ನೀವು ಮಾತಾಡಿ ಇವ್ರೆ.
ನಿಮ್ಗೆ ಗೊತ್ತಲ್ಲ, ನಾನು ಪ್ರೂವ್
ನಾನು ಯಾರಿಗೂ
ಸರ್, ಸತ್ಯ
ಮಾಡಿದ್ರೆ ಏನ್ ಕೊಡ್ತೀರಾ?
ಪ್ರಧಾನಿಗೂ ಸಹ
ನೀವು ಸತ್ಯ ಒಪ್ಕೊಳ್ಳಿ.
ಕೊಡ್ತೀರಾ?
ಮಣಿಯುವುದಿಲ್ಲ.
ಆ ಚಾಲೆಂಜ್
ನೀವು
ಆದರೆ ನನಗೆ
ಅಕ್ಸೆಪ್ಟೆಡ್ ಅಧ್ಯಕ್ಷ.
ಮಾಡಿದಂತ ಅನಾಚಾರವನ್ನು
ತಿಳಿಯಬೇಕಾದದ್ದು
ಮತ್ತೊಂದು ಚಾಲೆಂಜು.
ಒಪ್ಕೊಂಡ್ಬಿಡಿ
ಮುಸ್ಲಿಮರಿಗೆ ಮಾತ್ರ
ಸನ್ಮಾನ್ಯ ಯತ್ನಾಳ್ ಅವರೇ, ಯತ್ನಾಳ್ ಅವರೇ,
ಆಯ್ತು, ಒಮ್ಮೆ ಕೂತ್ಕೊಳ್ಳಿ. ಎತ್ತಲ ನಾಳೆ ಮಾತಾಡಿ, ನಾಳೆ ಬೆಳಿಗ್ಗೆ ಮಾತಾಡ ತಾವು ಮಾತಾಡಿ ಅಂತ ಹೇಳಿದನಲ್ಲ. ಆಯ್ತು, ನಾಳೆ ಬೆಳಿಗ್ಗೆ,
ಹೇಳಿದ್ದಾರೆ.
ಅದು ಬೇರೆ ಚರ್ಚೆಗೆ ತಗೊಳ್ಳಿ ಅಧ್ಯಕ್ಷರೇ.
ನಾಳೆ ಮಾತಾಡಿ.
ಮುಸ್ಲಿಮರ ರಕ್ಷಣೆ ಬಗ್ಗೆ ಸರ್ಕಾರ ತೋರಿಸುವ ಕಾಳಜಿಯನ್ನು ಹೋಲಿಕೆ ಮಾಡಿ
ನಾನು ಯಾರನ್ನೂ ಉಲ್ಲೇಖ ಮಾಡಿಲ್ಲ. ನನ್ನ ಮಾತನ್ನು ಯಾಕೆ
ಆಯ್ತು, ನಾಳೆ ಮಾತಾಡಿ.
ಪ್ರಧಾನಮಂತ್ರಿ
ಅಡ್ಡಪಡಿಸ್ತೀರಿ?
ಮಾತಾಡುವಾಗ
ಜವಾಹರ್ಲಾಲ್ ನೆಹರು ಸಂಪೂರ್ಣ ಸಮಯ ಮತ್ತು ಗಮನವು
ಯತ್ನಾಳವ್ರೆ, ನಾಳೆ ಮಾತಾಡುವಾಗ
ನಾನು ಯಾರನ್ನು,
ಮುಸ್ಲಿಮರ ರಕ್ಷಣೆಗಾಗಿ ಮೀಸಲಾಗಿರುತ್ತದೆ.
ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡುವಾಗ ಮಾತಾಡಿ.
ಭಾರತದ ಮುಸ್ಲಿಮರಿಗೆ ಎಲ್ಲಿ ಮತ್ತು ಯಾವಾಗ
ಯಾವ ಮಹಾ ವ್ಯಕ್ತಿ ಬಗ್ಗೆ ನಾನು ಉಲ್ಲೇಖ ಮಾಡಿಲ್ಲ ಅಧ್ಯಕ್ಷರೇ.
ನಾಳೆ ಬೆಳಿಗ್ಗೆ ತಾವು ಬಜೆಟ್ ರಿಸಾರ್ಟ್ ಕಂಟಿನ್ಯೂ.
ಬೇಕಾದರೂ ಗರಿಷ್ಠ ರಕ್ಷಣೆ ನೀಡುವ
ಅಲ್ಲ, ಅವರು ಹಿರಿಯರು, ಯತ್ನಾಳ್ ಅವರು
ಬೇಡ,
ಬಯಕೆಯಿಂದ ನಾನು
ಹಿರಿಯರು,
ಯಾಕೆ ಈಗ ಡಿಸ್ಕಷನ್ ಟೇಕ್ ಪ್ಲೇಸ್?
ಯಾರಿಗೂ ಪ್ರಧಾನಿಗೂ ಸಹ ಮಣಿಯುವುದಿಲ್ಲ.
ಯತ್ನಾಳ್ ಅವರು ಹಿರಿಯರು. ಅವ್ರು ಅವ್ರ ಟೈಮ್ ಬಂದಾಗ ಮಾತನಾಡಿ, ಅವ್ರಿಗೆ ಬೇಕಾದಷ್ಟು ಅವಕಾಶಗಳಿದಾವೆ.
ಆದರೆ ನನಗೆ ತಿಳಿಯಬೇಕಾಗಿದ್ದು ಮುಸ್ಲಿಮರಿಗೆ ಮಾತ್ರ ರಕ್ಷಣೆ ಅಗತ್ಯವಿದೆಯೇ?
ನಮ್ಮ ಮಾತನ್ನು ಅಡ್ಡಪಡಿಸಿದ್ರೆ ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು, ಭಾರತೀಯ
ಆಯ್ತು, ಮುಗೀತಲ್ಲ.
ನಮ್ಮ ಮಾತನ್ನು ಅಡ್ಡಪಡಿಸಿದ್ರೆ ನಾನು ಏನ್ ಮಾಡೋದು ಅಧ್ಯಕ್ಷರೇ?
ಕ್ರಿಶ್ಚಿಯನ್ರಿಗೆ ರಕ್ಷಣೆ ಅಗತ್ಯವಿಲ್ಲವೇ? ಈ ಸಮುದಾಯಗಳ ಬಗ್ಗೆ ಅವರು ಯಾವ ಕಾಳಜಿಯನ್ನು ತೋರಿಸಿದ್ದಾರೆ ಎಂದು ಕಾನೂನು ಸಚಿವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಓಕೆ,
ಸರ್. ಅಂಬೇಡ್ಕರ್ ಹೇಳಿದ್ರು, ಈ
ಅಕ್ಟೋಬರ್ 1951
ಬ್ರದರ್, ದಯವಿಟ್ಟು ಬೇಡ.
ದೇಶವನ್ನ
ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಮಧ್ಯಂತರ ಸಚಿವ
ಧರ್ಮಾಧಾರಿತವಾಗಿ ತುಂಡು ಮಾಡಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ರು.
ಇಲ್ಲ, ಇದು ಕಾಲೇಜ್ ಲೆಕ್ಚರ್ ತರ ಎಲ್ಲ
ಸಂಪುಟಕ್ಕೆ
ಅಂಬೇಡ್ಕರ್.
ನೀವು ಮಾತಾಡಿ,
ರಾಜೀನಾಮೆ ನೀಡುತ್ತಾ ಸಂಸತ್ತಿನಲ್ಲಿ, ಪಾರ್ಲಿಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಅಧ್ಯಕ್ಷರೇ.
ನಾನು ಮಾತಾಡಿ, ನಾನು ಶುಕ್ರವಾರ
ಹೇಳ್ತಾರೆ.
ಆಯ್ತು ಯತ್ನಾಳ್ ಅವರೇ.
ಮಾತಾಡುವಾಗ.
ಸುಮ್ಮನೆ ಹೇಳ್ತಾರೆ ಇವರು.
ಈಗ ಯಾಕೆ ಇದು ಶುಕ್ರವಾರ ಮಾತಾಡ್ಬೋದಲ್ಲ?
ಸಹೋದರತ್ವ ಭಾವನೆ, ಸಹೋದರತ್ವ ಭಾವನೆ, ಸಹೋದರತ್ವವಿಲ್ಲ.
ಈಗ ಬೇಗ ಕನ್ಕ್ಲೂಡ್ ಮಾಡಿ.
ಇವರು 50% ಆಗುವವರೆಗೆ ನಮ್ಗೆ ಚಂದ ಇರ್ತಾರೆ.
ಸರ್, ಮಾದೇವಪ್ಪ ಸರ್, ಬೇಡ ಸರ್, ಕೂತ್ಕೊಳ್ಳಿ
50% ಆದ್ಮ್ಯಾಗ ಆ ಕುರ್ಚಿ ಮ್ಯಾಗ ಸಾವಿರ ಕುಂದಿರ್ತಾರೆ.
ಸರ್. ಅಧ್ಯಕ್ಷರೇ, ನಮ್ ರಕ್ಷಣೆಗೆ ಬರ್ಬೇಕು ತಾವು.
ಯಾರು ಹಿಂದೂಗಳು ಕುಂದ್ರುದಿಲ್ಲ.